ನನಗೆ ಈ ಹಬ್ಬಗಳನ್ನ ಆಚರಿಸೋದು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಕೃಷ್ಣ ಜನ್ಮಾಷ್ಟಮಿ ಬಂದು ನನಗೆ ತುಂಬಾ ಸಂತೋಷ ಕೊಡುವಂಥ ಹಬ್ಬ. ಜನ್ಮಾಷ್ಟಮಿ ದಿವಸ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರಿಗೆ ಪಂಚಾಮೃತ ಅಭಿಷೇಕ ಮಾಡಿ, ಹಾಗೆ ದೇವರಿಗೆ ಗಂಧವನ್ನು ಹಚ್ಬಿಟ್ಟು ಹೂವು ಮತ್ತು ತುಳಸಿ ದಳನ ಅರ್ಪಿಸ್ಬೇಕು. ಪೂರ್ವಕ್ಕೆ ಮುಖ ಮಾಡಿ ದೇವರನ್ನ ಕೂರಿಸ್ಬೇಕು. ಹಾಗೆ ಮಣೆ ಮೇಲೆ ಈ ರೀತಿ ರಂಗೋಲಿನಾದ್ರೂ ಹಾಕೋಬಹುದು, ಇಲ್ಲಾಂದ್ರೆ ವೆಲ್ವೆಟ್ ಕ್ಲಾತ್ನ ಹಾಸ್ಬಿಟ್ಟು ದೇವರನ್ನ ಇಡ್ಬೋದು. ಮನೆಯಲ್ಲಿ ಈ ರೀತಿ ಧೂಪ ಹಾಕೋದ್ರಿಂದ ಪಾಸಿಟಿವ್ ಎನರ್ಜೀಸ್ ತುಂಬಿರುತ್ತೆ. ದೇವರಿಗೆ ತುಳಸಿ ಮಾಲೆ ಮತ್ತೆ ಹೂವನ್ನ ಅರ್ಪಿಸಾದ್ಮೇಲೆ ನಾನಿವಾಗ ನೈವೇದ್ಯನ ಅರ್ಪಿಸ್ತಾ ಇದ್ದೀನಿ. ಕೃಷ್ಣನಿಗೆ ಅಥವಾ ಯಾವುದೇ ದೇವರಿಗೆ ನಾವು ನೈವೇದ್ಯ ಇಡಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕಬಾರ್ದು. ಇಂದು ಕೃಷ್ಣ ಜನಿಸಿದ ದಿನ, ಹೀಗಾಗಿ ತೊಟ್ಟಿಲನ್ನು ಕೂಡ ಕಟ್ಟಬೇಕಾಗತ್ತೆ. ಸಾಧ್ಯವಾದಷ್ಟು ಹರೇ ಕೃಷ್ಣ ಮಂತ್ರ ಜಪ ಮಾಡಿ ನಂತರ ದೇವರ ಕತೆ ಕೇಳಿಕೊಂಡು ದೇವರ ಭಜನೆ ಮಾಡಿಕೊಂಡು ಸಂಭ್ರಮ ಪಡೋದೇ ಕೃಷ್ಣ ಜನ್ಮಾಷ್ಟಮಿ.